Headlines presented by Parul University, Vadodara, Gujarat.
Eshwarappa ಹೇಳಿಕೆಗೆ ಸಂಸದ ಡಿಕೆ ಸುರೇಶ್ ತಿರುಗೇಟು. ನಾನೇ eshwarappa ಮನೆಗೆ ಹೋಗ್ತೀನಿ, eshwarappaರೇ ಗುಂಡು ಹೊಡಿಲಿ ಅಂತ ಸವಾಲ್. ದೇಶ ವಿಭಜನೆ ಬಗ್ಗೆ ಮಾತನಾಡಿದವರಿಗೆ ನೋಟಿಸ್ ಕೊಡ್ಲಿ, ನನಗೆ ನೂರು ನೋಟಿಸ್ ಬಂದ್ರು ಹೆದರಲ್ಲ, ಶಿವಮೊಗ್ಗದಲ್ಲಿ ಮಾಜಿ ಸಚಿವ eshwarappa ಹೇಳಿಕೆ. ರಾಜ್ಯದಲ್ಲಿ ಇಡಿ ಭರ್ಜರಿ ಬೇಟೆ. ಬಳ್ಳಾರಿ ಶಾಸಕ ನಾರಾ ಭರತ್ ರೆಡ್ಡಿ ಮೇಲೆ ಇಡಿ ರೇಡ್. ಕೊಪ್ಪಳದಲ್ಲಿ ಅಪ್ಪನ ಗ್ರಾನೈಟ್ ಕಂಪನಿ ಮೇಲೂ ದಾಳಿ. ಕಳ್ಳತನದ ಆರೋಪಿ ಹತ್ತು ದಿನ ಸ್ಟೇಷನ್ನಲ್ಲಿ ಕೇಸ್ ಮಾಡದೆ ಅಮೃತಹಳ್ಳಿ ಪೊಲೀಸರ ದೌರ್ಜನ್ಯ. ಮಾನವ ಹಕ್ಕುಗಳ ಆಯೋಗದಿಂದ ದಾಳಿ. ಸಹ ಶಿಕ್ಷಕನಿಂದ ಲೈಂಗಿಕ ಕಿರುಕುಳ ಆರೋಪ. ಮೈಸೂರು ಶ್ರೀರಾಂಪುರದ ಖಾಸಗಿ ಶಾಲೆಗೆ ಶಿಕ್ಷಕಿಯರ ಪೋಷಕರಿಂದ ಮುತ್ತಿಗೆ. ಶಾಲೆ ಒಳಗೆ ಹೊರಗೆ ಭಾರಿ ಹೈಡ್ರಾಮಾ.